ನಾಡಿನಾದ್ಯಂತ ಕಾರ ಹುಣ್ಣಿಮೆಯನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು ಮೂಧೋಳದಲ್ಲಿ ಮಹಿಳಾ ಮಣಿಗಳಿಂದ ಭಾರಿ ವಿಶೇಷವಾದ ಆಚರಣೆ ನಡೆಯಿತು ಹೇಮರೆಡ್ಡಿ ಮಲ್ಲಮ್ಮ ಮಹಿಳಾ ಸಂಘದ ಮಹಿಳೆಯರಿಂದ ಮಲ್ಲಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಆಯೋಜನೆ ಮಾಡಿದ್ರು ಮಹಾರಾಜ್ ಕಾಲನಿಯ ಮಹಿಳೆಯರು ಭಾಗಿಯಾಗಿದ್ರು ಬಸವಣ್ಣನ ಪೂಜೆ ನಡೆಸಿ ಎಲ್ಲಾ ಮಹಿಳೆಯರಿಗೆ ತುಂಬುವ ಕಾರ್ಯಕ್ರಮ ಮಾಡಲಾಯಿತು ಖುಷಿ ಖುಷಿಯಿಂದ ಕಾರಾ ಹುಣ್ಣಿಮೆ ಸಂಪ್ರದಾಯವನ್ನ ಮೆರೆದರು ಭವಿಷ್ಯಕ್ಕಾಗಿ ಗುಣಾತ್ಮಕ ಶಿಕ್ಷಣ ಹರಿಸುತ್ತಿದ್ದೀರಾ ನೀವು ವರ್ತಮಾನದಲ್ಲಿ ನಿಂತು ನಿಮ್ಮ ಭೂತ ಕಾಲವನ್ನು ನೆನೆದು ನಿಮ್ಮ ಮಗುವಿನ ಭವಿಷ್ಯದ ಚಿಂತೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಉತ್ತಮ ಪ್ರಕೃತಿಯ ಮಡಿಲಲ್ಲಿ ಅತ್ಯುತ್ತಮ ಬೋಧಕರ ಸಹಯೋಗದಲ್ಲಿ ನಮ್ಮ ಸಾಯಿ ಚೇತನ ಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದನೆಯ ಶಾಲೆಗೆ ಪ್ರವೇಶಗಳು ಪ್ರಾರಂಭವಾಗಿದ್ದು ಚೈತನ್ಯದೊಂದಿಗೆ ಶಾಲೆಗೆ ಬರುವ ಎಲ್ಲ ಸ್ನೇಹಿತರಿಗೂ ಸ್ವಾಗತ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಮುಧೋಳ ತಾಲೂಕಿನ ಕಸಬ ಜಂಬಗಿಯಲ್ಲಿರುವ ಈ ಶಾಲೆ ವರದಾನ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಬೆಸ್ಟ್ ಆಯ್ಕೆ ಈ ಶಾಲೆ ಮಾತ್ರ ಬನ್ನಿ ನಿಮ್ಮ ಮಕ್ಕಳ ದಾಖಲಾತಿಯೊಂದಿಗೆ ಉಜ್ವಲ ಭವಿಷ್ಯಕ್ಕೆ ಬುನಾದಿ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ